ಓಕೆ ಸರ್, ಈಗ ಟ್ರೇಲರ್ ಕೂಡ ದರ್ಶನ್ ಸರ್ ರಿಲೀಸ್ ಮಾಡಿದ್ರು. ಅವರ ಆಶೀರ್ವಾದ ಕೂಡ ಈ ಸಿನಿಮಾಗಿದೆ. ದರ್ಶನ್ ಸರ್ ಜೊತೆ ನಿಮ್ಗೆ ಒಳ್ಳೆ ಒಡನಾಟ ಕೂಡ ಇದೆ. ಅವ್ರ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ, ಟ್ರೈಲರ್ ರಿಲೀಸ್ ಮಾಡಿ ನಿಮ್ಗೆ ಆಶೀರ್ವಾದ ಮಾಡಿದ್ರು, ಆ ವಿಚಾರವನ್ನು ಶೇರ್ ಮಾಡ್ಕೊಳ್ಳೋದಾದ್ರೆ.
ದರ್ಶನ್ ಸರ್ ಆಲ್ವೇಸ್ ನಮಗೆ ಬ್ರದರ್ ಇದ್ದಂಗೆ ಆ್ಯಂಡ್ ನಮ್ಮ ಸೀನಿಯರ್ ಅವರು. ಆ್ಯಂಡ್ ಯಾವಾಗಲೂ ಬೆಂಬಲ ಕೊಡ್ತಾರೆ ಆ್ಯಂಡ್ ಸಪೋರ್ಟಿವ್ ಆಗಿರ್ತಾರೆ. ನಾನೊಂದು ಮಾತು ಕೇಳಿದ ತಕ್ಷಣ ಸರ್ ಹಿಂಗೆ ಬಂದು ರಿಲೀಸ್ ಮಾಡಬೇಕು ಅಂತ. ಆ್ಯಕ್ಚುಲಿ ನಾವು ಬೆಳ್ಳಿ ಪರ್ವಾಗ ಹೋದಾಗ ಎಲ್ಲರ ಜೊತೆಗೆ ಊಟ ಮಾಡಬೇಕಾದ್ರೆ ಅವರೇ ಕೇಳಿದ್ರು, ಹೀರೋ ಯಾವಾಗ ಬರುತ್ತೆ ಮ್ಯಾಟ್ನಿ, ಯಾವಾಗ ರಿಲೀಸ್ ಮಾಡ್ತೀರಾ ನೀವು ಹೀರೋ ಅಂತಂದರು. ಸರ್ ಇಲ್ಲ, ಸ್ವಲ್ಪ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಆಗಿದೆ ಸರ್, ನಡೀತಾ ಇದೆ ಕೆಲಸ, ಇನ್ನೇನು ಬಂದ್ಬಿಡುತ್ತೆ ಸರ್, ಸೆನ್ಸಾರ್ ಆಗಿದೆ ಆಲ್ರೆಡಿ ಅಂತಂದೆ. ಹೀರೋ ಬೇಗ ರಿಲೀಸ್ ಮಾಡಿ ಹೀರೋ, ನಿಮ್ಮ ಸಿನಿಮಾ ಬಂದು 1.5 ವರ್ಷ ಆಯಿತು, ನೀವೇನು ಹೀರೋ ಹಿಂಗೆ ಕುಂತಿದ್ದೀರಾ, ಸಿನಿಮಾ ಮಾಡ್ತಾ ಇರ್ಬೇಕು ಹೀರೋ. ನನಗೆ ಅವರು ಮತ್ತು ಶಿವಣ್ಣ ಯಾವಾಗಲೂ ಇನ್ಸ್ಪಿರೇಷನ್. ಯಾಕೆಂದರೆ ಇನ್ಸ್ಪೈರ್ ಮಾಡೋದು ಯಾಕೆಂದರೆ ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಮಾಡ್ತಾರೆ, ಇಂಡಸ್ಟ್ರಿ ಬೆಳೆಯುತ್ತೆ, ಥಿಯೇಟ್ರ್ಗಳು ಉಳಿಯುತ್ತೆ, ಸಾವಿರಾರು ಜನ ಉಳಿತಾರೆ, ಅದು ಇನ್ಸ್ಪೈರ್ ಆಗೋ ವಿಷಯ.
ಹೌದು ಹೌದು.
ಆ್ಯಂಡ್ ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ಆದ್ರೂ ನಾನು ಫೋನ್ ಮಾಡಿದೆ ಅಷ್ಟೇ. ಫೋನ್ ಮಾಡಿ ಸರ್ ಹಿಂಗೆ ನಾನು ನಿಮ್ಮನ್ನು ಇನ್ವೈಟ್ ಮಾಡೋಕ್ಕೆ ಬರೋಣ ಅಂತಿದ್ದೀನಿ, ಎಲ್ಲಿಗೆ ಬರಲಿ, ಏನಕ್ಕೆ ಇನ್ವೈಟು ಅಂತಂದರು. ಸರ್ ಮ್ಯಾಟ್ನಿದು ಟ್ರೈಲರ್ ಲಾಂಚ್ಗೆ. ಅವರೊಂದೇ ಮಾತಾಡಿದ್ದು, ಹೀರೋ ನಾನು ಹೇಳಿದ್ದೀನಿ ಬರ್ತೀನಿ ಅಂತ, ಬರ್ತೀನಿ ಅಷ್ಟೇ, ನೀವು ಬಂದು ನನ್ನ ವಿಶೇಷವಾಗಿ ಕರೆಯೋ ಅವಶ್ಯಕತೆ ಏನೂ ಇಲ್ಲ, ನಾನು ಬರ್ತೀನಿ ಅಂತ ಹೇಳಿದ್ದೀನಿ, ನಾನು ಬರ್ತೀನಿ, ಯಾವ ಡೇಟ್ ಬೇಕು ಹೇಳಿ ನಿಮಗೆ, ಆ ಡೇಟಿಗೆ ನಾನು ಬರ್ತೀನಿ.
ಬರ್ತೀನಿ. Okay sir.
ಇವಾಗಲೂ ನಾವೇ ಕೊಟ್ಟಿದ್ದ ಡೇಟ್ನ, ಈ ಡೇಟ್ ಈ ಡೇಟ್ ಈ ಡೇಟು ಎಲ್ಲರದ್ದು ಡೇಟು ನೋಡಿಕೊಂಡು, ರಚಿತಾ ಅವ್ರ ಡೇಟು ಮತ್ತು ಮಿಕ್ಕೆಲ್ಲ ಆರ್ಟಿಸ್ಟ್ಗಳ ಡೇಟು ಎಲ್ಲರದ್ದು ನೋಡ್ಕೊಂಡು ಸೆಟ್ ಮಾಡ್ಕೊಂಡು ನಮ್ಮ ಡೇಟೆಲ್ಲ ಓಕೆ ಆದಮೇಲೆ ಅವ್ರಿಗೆ ಡೇಟ್ ಕೊಟ್ವಿ ನಾವು.
Timings.
ಅವ್ರು ಓಕೆ ಅಂತಂದರು. ಅಂದ್ರೆ ಅಲ್ಲಿ ಯೋಚನೆ ಮಾಡಿ ಅವ್ರ ಗುಣ ಹೆಂಗಿದೆ ಅಂತ. ಅವ್ರ ಜೊತೆ ನಿಂತ್ಕೋತೀನಿ ಅಂತಂದಮೇಲೆ ಅದೇನಾದರೂ ಆಗಿರಲಿ ನಿಂತ್ಕೋತಾರೆ.
Okay.
ನಮ್ಗೆ ಯಾವುದೋ ಒಂದು ಮಾಲಲ್ಲಿ ಮಾಡಬೇಕಾಗಿತ್ತು, ಆ ಮಾಲ್ ಸಿಗಲಿಲ್ಲ ನಮ್ಮ ಟೈಮಿಗೆ. ಸರಿ ಇನ್ನೊಂದು ಮಾಲಲ್ಲಿ ಮಾಡೋಣ ಅಂತ ಆಯಿತು. ಸರ್ ಹಿಂಗೆ ಮಾಲ್ ಚೇಂಜ್ ಆಗಿದೆ ಸರ್, ನಿಮಗೆ ಓಕೆನಾ ಅದು ಅಂತಂದರೆ, ಹೀರೋ ನೀವು ಎಲ್ಲಾದರೂ ಕರೀರಿ ಹೀರೋ, ನಾನು ಬಂದು ಲಾಂಚ್ ಮಾಡ್ಕೊಡ್ತೀನಿ, ನೀವು ತಲೆ ಕೆಡ್ಸ್ಕೊಬಿಡಿ ಹೀರೋ. ಇದೊಂದೇ ವಿಚಾರದಲ್ಲ, ಅವತ್ತಿಂದನೂ ನನ್ನ ಜೊತೆ ನಿಂತಿದ್ದಾರೆ.
ಓಕೆ, ನಿಮ್ಮನ್ನ ಅವರು ಹೀರೋ ಅಂತ ಕರೆಯೋದು ಯಾಕೆ ಅಂತ ಹೇಳಿ, ಯಾಕಂದ್ರೆ ಅದೊಂದು ಚೆನ್ನಾಗಿದೆ, ಹೀರೋ ಹೀರೋ ಅಂತ ಹೇಳಿ ಮಾತಾಡ್ಸೋದು. ಸೊ ನಿಮ್ಗಾಗ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿ, ಆ ಒಂದು ಒಂದು ಹೆಸರು ಇಟ್ಟಿದ್ದಾರೆ ನಿಮ್ಗೆ ಹೀರೋ ಅಂತ ಹೇಳಿ, ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಅಲ್ಲ, ಅವ್ರು ತುಂಬ ಜನನ ಹೀರೋ ಅಂತ ಕರೀತಾರೆ, ನನ್ನ ಕರೀತಾರೆ, ಅದೊಂದು ಪ್ರೀತಿ ಅವ್ರಿಗೆ. ಅಂದರೆ ಅವ್ರು ಯಾವತ್ತೂ ಬಿಟ್ಕೊಳ್ಳಲ್ಲ, ನಮ್ಮ ಹೀರೋಗಳನ್ನ ಯಾವತ್ತೂ ಬಿಟ್ಕೊಡಲ್ಲ ಅವರು. ನಮ್ಮ ಹೀರೋ ಅನ್ನೋದೊಂದಿದೆ ಅವ್ರಿಗೆ. ಆ್ಯಂಡ್ ಅಫ್ಕೋರ್ಸ್ ಇನ್ನೊಂದು ನನಗೂ ಅವ್ರಿಗೂ ಒಂದು ಸಂಬಂಧ ಇದೆ, ಏನಂದರೆ ನಮ್ಮ ಸೀನಿಯರ್ ಅವರು ನೀನಾಸಮ್ಮಲ್ಲಿ, ಆ ಒಂದು ರಿಲೇಷನ್ಶಿಪ್ ಇದೆ ನಮಗೆ.
ಹೌದು
ಅದು ಯಾವತ್ತಿದ್ರೂ ನೀನಾಸಮ್ನವ್ರಿಗೆ, ನಮ್ಮ ಎಜುಕೇಷನ್ ಇನ್ಸ್ಟಿಟ್ಯೂಟಿಂದ ಬಂದವ್ರಿಗೆ ಯಾರಿಗೇ ಆಗಲಿ, ನಿಮ್ಮ ಕಾಲೇಜ್ನವ್ರು ಅಂದ್ರೆ ನಿಮ್ಗೆ ಹೆಂಗೆ ಪ್ರೀತಿ ಇರುತ್ತೋ ಹಾಗೆ ಅವ್ರಿಗೆ ನಮ್ಮ ಸ್ಕೂಲು ನೀನಾಸಮ್ಮು ನನ್ನ ಜೂನಿಯರು ಅನ್ನೋದು ಒಂದು ಪ್ರೀತಿ ಇದೆ ಅವ್ರಿಗೆ.
ಹೌದು. ಓಕೆ.
ಆ ಕಾಟೇರ ನೋಡಿದಾಗಲೂ ಅಷ್ಟೇ, ನಾನು ನೋಡಿ ಹೇಳಿದ್ಮೇಲೆ ಸರ್ ಸಖತ್ತ ಮಾಡಿದ್ದೀರಾ ಸರ್, ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್, ನಿಮ್ಮ ಪರ್ಫಾರ್ಮೆನ್ಸು, ನೀವು ಬರೋ ರೀತಿ, ನಿಮ್ಮ ಅಪೀರಿಯನ್ಸು, ನಿಮ್ಮ ಎತ್ತರ, ನಿಮ್ಮ ಧ್ವನಿ ಎಲ್ಲವೂ ಸಖತ್ತಾಗಿ ಈ ಸಿನಿಮಾಗೆ ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಸರ್ ಅಂತ ಹೇಳಿದಾಗ ಅವರಂದರು, ನಾನು ನೀನಾಸಮ್ ಅಲ್ವಾ ಹೀರೋ, ಮಾಡಬೇಕಲ್ವಾ ಹೀರೋ ಅಂತ. ಅಂದರೆ ಆ ಒಂದು ಪ್ರೀತಿ ವಿಶ್ವಾಸ ಎಲ್ಲೇ ಇದ್ರೂ ಅವ್ರಿಗೆ ನಮ್ಮಲ್ಲಿದೆ.
ಅದಕ್ಕೆ ನಾನು ಯಾವಾಗಲೂ ಏನಂತಾರೆ ಋಣಿಯಾಗಿರ್ತೀನಿ of course.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.